ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ನಾನಿವತ್ತೊಂದು ಮ್ಯಾಜಿಕಲ್ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟೇ ಕೂದಲು ಉದುರ್ತಾ ಇರಲಿ, ತಲೆ ಹೊಟ್ಟಿನ ಸಮಸ್ಯೆ ಇರಲಿ, ಬಿಳಿ ಕೂದಲಿನ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗಳಿಗೂ ಇದೊಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಪ್ಯಾಕು. ಫಸ್ಟ್ ಯೂಸಲ್ಲೇ ಗೊತ್ತಾಗುತ್ತೆ ಈ ಥರ ರಿಸಲ್ಟು. ಆಲ್ರೆಡಿ ನಾನು ಯೂಸ್ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಅನಿಸಿದೆ ನನಗೆ. ಮತ್ತು ಕೂದಲು ಒತ್ತಾಗಿ ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ. ತುಂಬಾ ತಲೆ ಹೊಟ್ಟಿನ ಸಮಸ್ಯೆ ಅದೆಲ್ಲ ತುಂಬಾ ನನಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ನೀವು ಇದನ್ನು ಮನೇಲಿ ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಕಲೋಂಜಿ ಸೀಡ್ಸು ಒಂದು ಮೂರು ಸ್ಪೂನಷ್ಟು ತೊಗೊತಾ ಇದ್ದೀನಿ. ಆಲ್ರೆಡಿ ಯೂಸ್ ಮಾಡಿ ಎಲ್ಲ ಖಾಲಿಯಾಗಿದೆ, ಈಗ ತಗೋಬೇಕು ಹೊಸ ಪ್ಯಾಕೆಟು. ಇರೋದೊಂದು ಮೂರು ಸ್ಪೂನು ಅದು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಮೂರು ಸ್ಪೂನು ಮೆಂತ್ಯ, ಇದೆರಡನ್ನು ನಾನು ಸಣ್ಣ ಜಾರ್ಗೆ ಹಾಕಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ ನೈಸಾಗಿ. ನೋಡಿ, ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನಾನೊಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಗಟ್ಟಿ ಮೊಸರು ಒಂದು ಮೂರು ಸ್ಪೂನು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಸ್ವಲ್ಪ ನೀರು ಸೇರಿಸ್ಕೊತೀನಿ. ತುಂಬ ತೆಳ್ಳಗೂ ಆಗಬಾರ್ದು. ನೋಡಿ, ಈ ಹದಕ್ಕಿದ್ರೆ ಸಾಕು. ಈಗ ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ಸ್ ತಗೊತಾ ಇದ್ದೀನಿ, ಒಂದು ಮೂರು. ಇದು ಇದರೊಳಗಡೆ ಆಯಿಲು, ಅದು ಒಂದು ಪಿನ್ನಲ್ಲಿ ನಾನು ಚುಚ್ಚಿ ಆ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನೀವು ಈ ವಿಟಮಿನ್ ಕ್ಯಾಪ್ಸಲ್ಸ್ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಸೇರಿಸ್ಕೋಬೋದು, ಇಲ್ಲ ಆಲ್ಮಂಡ್ ಆಯಿಲು, ಅಲೋವೆರಾ gel ಇದು ಯಾವುದಾದ್ರೂ ಒಂದು ಸೇರಿಸ್ಕೋಬೋದು.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಸ್ವಲ್ಪ ಇನ್ನು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ನೀಟಾಗಿ ಸ್ಕಾಲ್ಪ್ಗೆ ಹಚ್ಕೊಳ್ಳೋಣ. ಈ ಥರ ಎರಡು ಭಾಗ ಮಾಡಿ ನಾನು ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಚ್ಕೋಬೇಕು. ಪೂರ್ತಿ ಹಚ್ಕೊಂಡು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಒನ್ ಅವರ್ ಆದಮೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಸ್ಮೂತ್ ಅನ್ನಿಸ್ತಾ ಇದೆ, ಸಿಲ್ಕಿಯಾಗಿ, ಸಾಫ್ಟಾಗಿ, ಶೈನಿಯಾಗಿ ತುಂಬಾ ಚೆನ್ನಾಗಿದೆ ಕೂದಲು. ಆಮೇಲೆ ಒಂದು ಹೇರ್ ಕೂಡ ಉದುರ್ತಾ ಇಲ್ಲ ನೋಡಿ, ಹೇರ್ ಫಾಲ್ ಆಗ್ತಾಯಿಲ್ಲ. ಅದು ಹಾಕಿದ ತಕ್ಷಣವೇ ನಮಗೆ ಗೊತ್ತಾಗುತ್ತೆ, ಫಸ್ಟ್ ಟೈಮೇ ಕೂದಲು ಉದುರ್ತಾ ಇರೋದು ಸ್ಟಾಪ್ ಆಗೋಗುತ್ತೆ. ನೀವು ಖಂಡಿತ ಟ್ರೈ ಮಾಡಿ ಮನೇಲಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅವ್ರಿಗೂ. ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಎಲ್ರಿಗೂ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you.